ಹಾಯ್ ಹಲೋ, ಯೂಟ್ಯೂಬ್ನ ಹೊಸ ಕ್ರಿಯೇಟರ್ಗಳೆಲ್ಲರಿಗೂ ನನ್ನ ಒಂದು ವಿಡಿಯೋಗೆ ಸ್ವಾಗತ. ತಮ್ನೇಲ್ ನೋಡಿ ಇದ್ಯಾವುದೋ ಯೂಟ್ಯೂಬ್ನ ವ್ಯೂಸ್ ಮತ್ತು ಸಬ್ಸ್ಕ್ರೈಬರ್ಸ್ನ ರೈಸ್ ಮಾಡೋದಕ್ಕೆ ಕೊಡ್ತಕ್ಕಂತಹ ಒಂದು ಟ್ರಿಕ್ಸ್ನ ವೀಡಿಯೋ ಅಂತ ಅಂದ್ಕೊಂಡಿದ್ರೆ ಅದು ಶುದ್ಧ ಸುಳ್ಳು. ನಾನು ಆ ರೀತಿ ಯಾವುದೇ ರೀತಿಯ ಅದನ್ನ ಆ ಸೆಟ್ಟಿಂಗ್ಸ್ ಆನ್ ಮಾಡಿ, ಈ ಸೆಟ್ಟಿಂಗ್ಸ್ ಆನ್ ಮಾಡಿ ನಿಮಗೆ ಈ ವ್ಯೂಸ್ ರೈಸ್ ಆಗುತ್ತೆ, ಸಬ್ಸ್ಕ್ರೈಬರ್ಸ್ ಸಿಗ್ತಾರೆ ಅಂತ ಸುಳ್ಳು ಹೇಳೋದಿಲ್ಲ, ಅಥವಾ ನಿಮ್ಗೆ ಇಲ್ಲದೇ ಇರೋಂತಹ ಸುಳ್ಳು ಸುಳ್ಳು ಸಜೆಷನ್ಸ್ ಕೊಟ್ಟು ನಿಮಗೆ ದಾರಿ ತಪ್ಪಿಸೋದಿಲ್ಲ. ಇಲ್ಲಿ ನಾನು ಈ ವಿಡಿಯೋ ಮಾಡ್ತಿರ್ತಕ್ಕಂಥ ಉದ್ದೇಶ ಏನಂತಂದರೆ, ಇದೆಲ್ಲ ಎಷ್ಟು ನಿಜ ಎಷ್ಟು ಸುಳ್ಳು, ಇದೆಲ್ಲ ನಿಜವಾಗ್ಲೂ ಕ್ಲಿಕ್ ಆಗುತ್ತಾ ಅಂತನ್ನೋದ್ರ ಬಗ್ಗೆ ನಾನು ಇದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ನಂದು ಆಲ್ರೆಡಿ ಬೇರೆ ಒಂದು ಚಾನಲ್ ಇದೆ ಹೇಳು ಅನ್ಕೊಬೋದು ನೀವು. ಇದೊಂದು ವಿಚಾರಕ್ಕೆ ಮೊದಲು ಕ್ಲಾರಿಟಿ ಕೊಟ್ಬಿಡ್ತೀನಿ. ಇವನಿಗಿರೋದೇ ಒಂದು 50-60 ಸಬ್ಸ್ಕ್ರೈಬರ್ಸು, ಇವನೇನಪ್ಪ ಬೇರೆಯವ್ರಿಗೆ ಟ್ರಿಕ್ಸ್ ಕೊಡೋದು ಅಂತ. ನಂದು ಇನ್ನೊಂದು ಚಾನಲ್ ಇದೆ, ಅದು ಆಲ್ರೆಡಿ ಸಾಕಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಆದರೆ ಇನ್ನೂ ಮಾನಿಟೈಸ್ ಆಗಿಲ್ಲ. ಮಾನಿಟೈಸ್ ಆಗೋ ಹಂತದಲ್ಲಿದೆ. ಇಷ್ಟೊತ್ತಿಗೆಲ್ಲ ಆಗಲೇ ಮಾನಿಟೈಸ್ ಆಗಬೇಕಾಗಿತ್ತು. ಈ ಕಿತ್ತೋದು ನನ್ನ ಮಕ್ಳು ಇರ್ತಾರಲ್ಲ, ಈ ಥರ ಯೂಟ್ಯೂಬ್ ಟ್ರಿಕ್ಸ್ ಕೊಡೋಂಥವ್ರು, ಇಂಥವ್ರನ್ನ ನೋಡಿ ಇಂಥವ್ರ ಮಾತು ಕೇಳಿ ನಾನು ಮಾಡಿದಂತಹ ಕೆಲವೊಂದು ಎಡವಟ್ಟಿಂದಾಗಿ ಇನ್ನೂ ಸಹ ಮಾನಿಟೈಸ್ ಆಗದೆ ಅದು ಹಿಂದೆ ಉಳಿದಿದೆ. ಆದಷ್ಟು ಬೇಗ ನಂದು ಮಾನಿಟೈಸ್ ಆಗೋ ಸಾಧ್ಯತೆ ಇದೆ. ಮೊದಲನೇದಾಗಿ ನಿಮಗೆ ನನ್ನ ಒಂದು ಸಜೆಷನ್ ಏನಂತಂದರೆ, ನೀವು ಯಾವುದೇ ರೀತಿಯ ಈ ರೀತಿಯ ಒಂದು ಆಮಿಷಗಳೇನಿರ್ತಾವಲ್ಲ, ನೀವು ಸೆಟ್ಟಿಂಗ್ಸಲ್ಲ ಆ ಸೆಟ್ಟಿಂಗ್ಸ್ ಆನ್ ಮಾಡಿ, ಯೂಟ್ಯೂಬ್ ಸ್ಟುಡಿಯೋಗೆ ಹೋಗಿ ಆ ಸೆಟ್ಟಿಂಗ್ಸ್ ಆನ್ ಮಾಡಿ, ಈ ಸೆಟ್ಟಿಂಗ್ಸ್ ಆನ್ ಮಾಡಿ, ಆ ಹ್ಯಾಶ್ಟ್ಯಾಗ್ ಕೊಡಿ, ನೀವು ಒಂದೇ ದಿವಸದಲ್ಲಿ ಅಷ್ಟು ಸಬ್ಸ್ಕ್ರೈಬರ್ಸ್ ಮಾಡ್ಬೋದು, ಅಷ್ಟು ವ್ಯೂಸ್ ಸಿಕ್ಬಿಡುತ್ತೆ ಅಂತ ಹೇಳ್ತಾರಲ್ಲ, ಇದೆಲ್ಲ ಶುದ್ಧ ಸುಳ್ಳು. ಈ ರೀತಿಯ ಯಾವುದೇ ಒಂದು ಅಂಶಗಳಿಗೆ ಒಳಗಾಗೋಕೆ ಹೋಗ್ಬಿಡಿ. ಅದು ಕೇವಲ ಅವರ ಒಂದು ವ್ಯೂಸು ಹೆಚ್ಚಿಸ್ಕೊಳ್ಳೋದಕ್ಕೆ ಮತ್ತು ಅವರ ಒಂದು ವಾಚ್ ಟೈಮ್ ಹವರ್ಸ್ನ ರೈಸ್ ಮಾಡ್ಕೊಳ್ಳೋದಕ್ಕೆ ಮಾಡ್ತಕ್ಕಂಥ ಟ್ರಿಕ್ಸ್ ಅಷ್ಟೇ. ಅದರಿಂದಾಗಿ ಅಂಥವರನ್ನು ಫಾಲೋ ಮಾಡೋದು ಬಿಡಿ. ಇನ್ನು ಎರಡನೇದಾಗಿ ನನ್ನ ವೈಯಕ್ತಿಕ ಅನುಭವಗಳನ್ನು ನಿಮಗೆ ಹಂಚ್ಕೊತಾ ಇದ್ದೀನಿ. ಅದು ನಿಮ್ಗೆ ಎಷ್ಟರ ಮಟ್ಟಿಗೆ ಯೂಸ್ ಆಗುತ್ತೆ ಅಂತ ಅನ್ನೋದು ನನಗೆ ಗೊತ್ತಿಲ್ಲ. ನಿಮ್ಗೆ ಯೂಸ್ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಇಂಥವುಗಳೆಲ್ಲ ನೋಡಿ ಅದರಿಂದ ಪಾಠ ಕಲ್ತಿರೋ ಅಂಥದ್ದು. ಅದರಿಂದಾಗಿ ನಾನು ನಿಮಗೆ ಈ ವಿಡಿಯೋನ ಹಂಚ್ಕೊತಾ ಇದ್ದೀನಿ. ಇದು ಒಂದೇ ವಿಡಿಯೋದಲ್ಲಿ ಹೇಳೋದಕ್ಕಾಗಲ್ಲ, ತುಂಬ ದೊಡ್ಡದು ಅನಿಸುತ್ತೆ, ನಿಮಗೆ ಕೇಳೋದಕ್ಕೆ ತುಂಬ ಬೇಸರ ಆಗ್ಬೋದು, ಏನಪ್ಪ ಇಷ್ಟು ದೊಡ್ಡ ವೀಡಿಯೋ ಅಂತ ಬೋರ್ ಅನಿಸ್ಬೋದು. ಅದಕ್ಕೋಸ್ಕರ ನಿಮ್ಗೆ ಇದನ್ನ ಒಂದಷ್ಟು ಪಾರ್ಟ್ ಬೈ ಪಾರ್ಟ್ ನಿಮಗೆ ನನಗೆ ಆಗಿರ್ತಕ್ಕಂಥ ಅನುಭವಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದು ಫಸ್ಟ್ ಸ್ಟೆಪ್ಪು. ನೀವು ಯೂಟ್ಯೂಬ್ ಕ್ರಿಯೇಟ್ ಮಾಡಿದಾಗ ಮಾಡಬೇಕಾಗಿರೋಂಥ ಕೆಲಸ, ನಿಮ್ಮ ದಾರಿಯನ್ನು ನೀವೇ ಹುಡ್ಕೊಳ್ಳೋದು.
ನೀವು ನಿರ್ಧಾರ ಮಾಡೋಂಥದ್ದು ಏನಂತಂದರೆ, ನೀವು ಯೂಟ್ಯೂಬಲ್ಲಿ ಲಾಂಗ್ ವೀಡಿಯೋಸ್ ಮಾಡ್ತೀರಾ ಅಂತಂದರೆ 5 ನಿಮಿಷ 10 ನಿಮಿಷದ ವ್ಲಾಗ್ಗಳು ಮಾಡ್ತೀರಾ ಅಥವಾ ಶಾರ್ಟ್ಸ್ ಮಾಡ್ತೀರಾ ಅಂತನ್ನ ನೀವು ಮೊದಲು ನಿರ್ಧಾರ ಮಾಡಬೇಕು. ನೀವು ಅದನ್ನು ನಿರ್ಧಾರ ಮಾಡ್ದಿರಾ, ನೀವು ಕರೆಕ್ಟಾಗಿ ಯಾವುದೇ ಒಂದು ಸರಿಯಾದಂತಹ ನಿರ್ಧಾರ ತಗೊಳ್ದಿರಾ ನೀವು ಇದರಲ್ಲಿ ಸಕ್ಸಸ್ ಆಗೋಕ್ಕಾಗಲ್ಲ. ಇದು ಮೊದಲನೇ ವಿಷಯ. ಅದಾದ ನಂತರ ನೀವು ವೀಡಿಯೋ ಮಾಡೋದಾದರೆ ನೀವು ಯಾವ ಒಂದು ಫೀಲ್ಡ್ ಬಗ್ಗೆ ಫೋಕಸ್ ಮಾಡಬೇಕು ಅನ್ನೋದು ನಿಮಗೆ ನಿರ್ಧಾರ ಮಾಡಬೇಕು. ಏನು ಪಾಲಿಟಿಕ್ಸಾ, ಕಾಮಿಡಿನ, ಅಥವಾ ಈ ಟ್ರಾವೆಲ್ ವ್ಲಾಗ್ಸಾ, ಅಥವಾ ಕುಕ್ಕಿಂಗ್ ವ್ಲಾಗ್ಸಾ, ಯಾವುದು ಅಂತ ನನ್ನ ನೀವು ಫಸ್ಟ್ ನಿರ್ಧಾರ ಮಾಡಬೇಕು. ಶಾರ್ಟ್ಸ್ ಆದರೂ ಅಷ್ಟೇ, ಮತ್ತು ಲಾಂಗ್ ಟರ್ಮ್ ವೀಡಿಯೋಸ್ ಆದರೂ ಅಷ್ಟೇ, ನೀವು ಫಸ್ಟು ಅದನ್ನ ಡಿಸೈಡ್ ಮಾಡಬೇಕು. ಅದಿಲ್ದಿರ ನೀವು ಕನ್ಫ್ಯೂಸ್ ಆಗಿ ಸಿಕ್ಕ ಸಿಕ್ಕಂಗೆ ವೀಡಿಯೋಗಳು ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿಯ ವ್ಯೂಸು ರೈಸ್ ಆಗೋದಿಲ್ಲ, ವಾಚ್ ಟೈಮ್ ಹವರ್ಸು ರೈಸ್ ಆಗೋದಿಲ್ಲ. ಇದು ಮೊದಲ ವಿಷಯ. ಇನ್ನು ಉಳಿದಿರ್ತಕ್ಕಂಥ ವಿಷಯನ ನಾನು ನಿಮಗೆ ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಮುಂದೆ.